ಬಾಗೇಪಲ್ಲಿ ಪಟ್ಟಣ ಹೊರವಲಯದ ಚಿತ್ರಾವತಿ ಎಕೋ ಉದ್ಯಾನವನ್ನು ಪುರಸಭಾ ಆಡಳಿತ ಮಂಡಳಿ ಸೂಕ್ತ ನಿರ್ವಹಣೆ ಮಾಡದೇ ಇರುವುದರಿಂದ ತನ್ನ ಮೂಲ ಅಸ್ತಿತ್ವವನ್ನು ಕಳೆದುಕೊಂಡಿದೆ. ಪಟ್ಟಣದ ಹೊರವಲಯದ ಜಡಲಭೈರೇಶ್ವರ ದೇವಾಲಯದ ಮುಂದೆ 2004ರಲ್ಲಿ ಅಂದಿನ ಶಾಸಕ ಜಿವಿ ಶ್ರೀರಾಮರೆಡ್ಡಿ 6 ಎಕರೆ ಪ್ರದೇಶದಲ್ಲಿ ಚಿತ್ರಾವತಿ ಎಕೋ ಉದ್ಯಾನದ ಪೂಜೆ ಮಾಡಿದ್ದರು. 2021ರಲ್ಲಿ ಉದ್ಯಾನವನ್ನು ಉದ್ಘಾಟಿಸಲಾಗಿತ್ತು. ವಿಶಾಲವಾದ ಉದ್ಯಾನದಲ್ಲಿ ಮೊದಲಿಗೆ ವಾಯುವಿಹಾರ ಪಥ, ಸುಂದರವಾದ ಗಿಡ, ವಿವಿಧ ಬಗೆಯ ಮರ ನೆಡಲಾಗಿತ್ತು. ಆಟಿಕೆಗಳು, ಜಾರುವ ಬಂಡೆ, ಉಯ್ಯಾಲೆ ಮಾಡಲಾಗಿದೆ. ಚಿಮ್ಮುವ ಕಾರಂಜಿ ಮಾಡಲಾಗಿದೆ. ಮುಖದ್ವಾರದ ಬಾಗಿಲು ಸುತ್ತಲೂ ತಡೆಗೋಡೆ ಮಾಡಲಾಗಿದೆ. ಉದ್ಯಾನ ರಕ್ಷಣೆಗೆ ಸಿಬ್ಬಂದಿಯನ್ನು ನೇಮಿಸಲಾಗಿದೆ. ಇದೀಗ ಈ ಉದ್ಯಾನದಲ್ಲಿ ಮುಳ್ಳಿನ ಗಿಡಗಳು ಬೆಳೆದಿವೆ. ವಾಯುವಿಹಾರದ ಪಥಗಳಲ್ಲಿ ಸ್ವಚ್ಛತೆ ಇಲ್ಲ. ಜಾರುಬಂಡೆ ಸೇರಿದಂತೆ ವಿವಿಧ ಆಟದ ಸಾಮಾನುಗಳು ಸರಿಯಾಗಿಲ್ಲ. ಈ ಸುಂದರವಾದ ವಿವಿಧ ಬಗೆಯ ಹೂವಿನ, ಹಣ್ಣಿನ ಗಿಡಗಳು ಬೋಳಾಗಿವೆ. ಕೂರುವ ಆಸನಗಳು ಮುರಿದಿವೆ. ಶೆಡ್ ಸುತ್ತಲೂ ಜನರು ಕೂರಲು ಹಾಕಿದ್ದ ಬಂಡೆಗಳು ಮುರಿದಿವೆ. ಹೀಗೆ ಒಂದಲ್ಲ ಎರಡಲ್ಲ, ಈ ಉದ್ಯಾನದಲ್ಲಿ ಹಲವಾರು ಸಮಸ್ಯೆಗಳು ತಾಂಡವವಾಡುತ್ತಿವೆ. ಈ ಬಗ್ಗೆ ಸಿಪಿಎಂ ಮುಖಂಡ ಚನ್ನರಾಯಪ್ಪ ಮಾತನಾಡಿ, ಬಾಗೇಪಲ್ಲಿ ಪಟ್ಟಣದಲ್ಲಿ ಕೇಂದ್ರ ಬಿಂದುವಾದ ಏಕೈಕ ಉದ್ಯಾನವೆಂದರೆ ಅದು ಚಿತ್ರಾವತಿ ಎಕೋ ಪಾರ್ಕ್ ಆಗಿದೆ. ಈ ಉದ್ಯಾನವನ್ನು ನಿರ್ವಹಣೆ ಮಾಡುವಲ್ಲಿ ಅಧಿಕಾರಿಗಳು ವಿಫಲವಾಗಿದ್ದಾರೆ. ಈ ಪಾರ್ಕ್ನಲ್ಲಿ ಸರಿಯಾದ ವಿದ್ಯುತ್ ದೀಪಗಳು ಉರಿಯುತ್ತಿಲ್ಲ ಹಾಗೂ ವಾಯುವಿಹಾರಕ್ಕೆ ಬರುವಂತಹ ಮಕ್ಕಳಿಗೆ ಆಟವಾಡಲು ಸರಿಯಾದ ಆಟಿಕೆಗಳಿಲ್ಲ ಮತ್ತು ಈ ಉದ್ಯಾನದ ಮುಂಭಾಗದಲ್ಲಿ ನೇಮ್ ಪ್ಲೇಟ್ ಬೋರ್ಡ್ಗಳನ್ನು ಅಳವಡಿಸಲಾಗಿತ್ತು. ಈ ಬೋರ್ಡ್ಗಳನ್ನು ಸಹ ಪುಂಡರು ಹೊಡೆದು ಹಾಕಿರುವುದು ನೋಡಬಹುದು ಮತ್ತು ಈ ಉದ್ಯಾನದಲ್ಲಿ ಸ್ವಚ್ಛತೆ ಸಹ ಕಣ್ಮರೆಯಾಗಿದೆ. ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಉದ್ಯಾನವನ್ನು ಸರಿಪಡಿಸಬೇಕು. ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ಸಿಪಿಎಂ ವತಿಯಿಂದ ಹೋರಾಟ ಮಾಡಲಾಗುವುದೆಂದು ಆಕ್ರೋಶ ಹೊರಹಾಕಿದರು.
ಆವತ್ತಿನ ಉದ್ಘಾಟನೆ ಆಗಿರ್ತಕ್ಕಂಥ ನೇಮ್ ಪ್ಲೇಟ್, ಆ ಬೋರ್ಡ್ಗಳೇನಿದೆ ಅದೆಲ್ಲ ಕೂಡ ಒಡೆದಾಕಿರ್ತಕ್ಕಂಥದ್ದು ಒಂದು ಕಡೆ. ಇನ್ನೊಂದು ಕಡೆ ಅಲ್ಲಿ ವಾಕ್ ಮಾಡ್ತಕ್ಕಂಥ ಜನಕ್ಕೆ ಇವತ್ತು ಕೂತ್ಕೊಳ್ಳೋಕ್ಕೆ ವ್ಯವಸ್ಥಿತವಾದಂಥ ಒಂದು ಬೆಂಚ್ಗಳಿತ್ತು, ಬೆಂಚ್ಗಳೆಲ್ಲ ಮುರಿದೋಗಿದೆ. ಮತ್ತು ಅಲ್ಲಿ ಸ್ವಚ್ಛತೆ ಇಲ್ಲ, ಅಲ್ಲಿ ವಿದ್ಯುತ್ ದೀಪಗಳಿತ್ತು, ಅದನ್ನು ಸರಿಯಾದಂಥ ರೀತಿಯಲ್ಲಿ ನಿರ್ವಹಣೆ ಮಾಡದೇ ಇರ್ತಕ್ಕಂಥದ್ದು ಕೂಡ ಇವತ್ತಿದೆ. ಬಾಗೇಪಲ್ಲಿ ಪಟ್ಟಣದಲ್ಲಿ ಪ್ರಮುಖವಾಗಿ ಅತ್ಯಂತ ದೊಡ್ಡದಾದಂಥ ಒಂದು ಚಿತ್ರಾವತಿ ಉದ್ಯಾನವನ ಅಂತ ಹೇಳಿದ್ರೆ ಇವತ್ತು ಭೈರವೇಶ್ವರ ಟೆಂಪಲ್ ಹತ್ರ ಇರ್ತಕ್ಕಂಥದ್ದು. ಇವತ್ತು ನಿರ್ವಹಣೆ ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಸರ್ಕಾರ ಜನಪ್ರತಿನಿಧಿಗಳು ಸಂಪೂರ್ಣವಾಗಿ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವತ್ತು ಅದು ಗಂಟವಾರಂಪಲ್ಲಿ ಪಂಚಾಯತಿಗೆ ಸೇರುತ್ತಾ ಇಲ್ಲ ಬಾಗೇಪಲ್ಲಿ ಪಟ್ಟಣಕ್ಕೆ ಸೇರುತ್ತಾ ಅನ್ನೋ ಪ್ರಶ್ನೆ ಕೂಡ ದೊಡ್ಡ ಮಟ್ಟದಲ್ಲಿ ಇದೆ. ತಕ್ಷಣವೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಇವತ್ತು ತಕ್ಷಣ ಒಂದು ಈ ಚಿತ್ರಾವತಿ ಎಕೋ ಪಾರ್ಕ್ ಏನಿದೆ, ಆ ಎಕೋ ಪಾರ್ಕ್ ಸ್ವಚ್ಛತೆಯನ್ನು ಕಾಪಾಡಬೇಕು ಮತ್ತು ಬೆಂಚ್ ಏನಿದೆ ಆ ಬೆಂಚನ್ನು ಸರಿಪಡಿಸಬೇಕು, ವಿದ್ಯುತ್ ದೀಪಗಳನ್ನು ಸರಿಯಾದಂಥ ರೀತಿಯಲ್ಲಿ ಅಳವಡಿಸಬೇಕು. ಅಲ್ಲಿ ಕೂಡ ಇವತ್ತು ಬೇರೆ ರೀತಿಯಲ್ಲಿ ಇವತ್ತು ತಾಣ ಆಗೋಗಿದೆ.
Ganesh, CTV news, Bagepalli.